ಅಪ್ಪ ಜ್ವರ ಬಂದೈತಿ, ನೆಗಡಿ ಆಗೈತಿ, ಕೆಮ್ಮಾಗೈತಿ ಅಂದ ತಕ್ಷಣ ಮನ್ಯಾಗಿರುವಂಥ ವಯಸ್ಸಾಗಿರೋರು ಅವುಗಳು ಹಿತ್ತಲ ಗಿಡದ ಕಡೆ ನೋಡ್ತಾರೆ. ಯಾಕೆ ನೋಡ್ತಾರೋ? ಹಿತ್ತಲ ಗಿಡದಾಗ ಐತ್ರಿಪ್ಪ ಅದ್ರ ಮನೆ ಮದ್ದು. ಆಲ್ಮೋಸ್ಟ್ ನಿಮಗೆ ಇವಾಗ ಗೊತ್ತಾಗಿರ್ಬೇಕನ್ನ ಯಾವ ಒಂದು ಪದಾರ್ಥದ ಬಗ್ಗೆ ಮಾತಾಡಕತ್ತೀನಿಪ್ಪ ಅಂತ ಹೇಳಿ. ಅದ ರೀ ನಮ್ಮ ಉತ್ತರ ಕರ್ನಾಟಕದಾಗ ಕರಿತೀವಲ್ಲ ajwain ಎಲಿ, ಇಲ್ಲಿ ದೊಡ್ಡ ಪತ್ರೆ ಎಲಿ ಅಥವಾ ಓಂಕಾಳ ಎಲಿ ಅಂತ ಏನು ಕರಿತೀವಲ್ಲ, ಅದರಿಂದ ಮಾಡುವಂಥ ಒಂದು chutney recipe ನಾನು ನಿಮಗೆ ತೋರ್ಸಾತೀನಿ. ಡೀಟೇಲ್ ಆಗಿ ಬೆನಿಫಿಟ್ಸ್ ಜೊತೆಗೆ ರೆಸಿಪಿನ ನೋಡೋಣ. ಅದಕ್ಕಿಂತ ಮುಂಚೆ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking channel ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಅಗದಿ ಮನ್ಯಾಗಿರುವಂಥ ಬೇಸಿಕ್ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ಇದನ್ನ ಮಾಡ್ಬೋದು. ಈಗ ನಾ ದೊಡ್ಡ ಪತ್ರೆ ಎಲಿ ರಸ ಹಿಂಡಿ ಮಗಳಿಗೆ ಕುಡಿಸ್ತನಪ್ಪ ಅಂದ್ರೆ ಕುಡಿಯಂಗಿಲ್ಲ ಆಕಿ. ಅದ್ರ ಬದ್ಲಿ ಹಿಂಗೆ chutney ಅದು ಮಾಡಿ ಕೊಡೋದ್ರಿಂದ ಅವ್ರಿಗೆ ಏನಾಗ್ತೈತಿ, ಈಸಿಲಿ ಅವ್ರ ದೇಹದೊಳಗೆ ಹೋಗ್ತೈತಿ. ಮತ್ತು ನಾ ಇಲ್ಲೇ ಹುರುಳಿ ಕಾಳು ತಗೊಂಡೇನಿ. ಯಾಕಪ್ಪ ಅಂದ್ರೆ ಹುರುಳಿ ಕಾಳ ನೆಗಡಿಗೆ ಒಂದು ದೊಡ್ಡ ಮನೆ ಮದ್ದಿದ್ದಂಗೆ. ಅದಕ್ಕೆ ಇಲ್ಲಿ ಎಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ತಗೊಂಡಿಲ್ಲ, ತೆಂಗಿನಕಾಯಿ, ಹುಣಸೆ ಹಣ್ಣಾಗಿರ್ಬೋದು, ದೊಡ್ಡ ಪತ್ರೆ ಆಗಿರ್ಬೋದು, ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಕರಿಬೇವ ಎಲ್ಲಾನು ನೆಗಡಿ ಮತ್ತು ಕೆಮ್ಮುಗಳನ್ನ ಕಡಿಮೆ ಮಾಡಿ ದೇಹದಾಗ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡಿ ಮತ್ತು ವೈರಲ್ ಸೋಂಕುಗಳನ್ನ ಕಡಿಮೆ ಮಾಡಾಕ ಇವು ಬಹಳ ಬೆನಿಫಿಟ್ ಅದಾವ. ಅದಕ್ಕೆ ಇವನ್ನ ತಗೊಂಡೇನಿ. ಫಸ್ಟಿಗೆ ಒಂದು ಪಾತ್ರೆ ಇಟ್ಕೊಂಡ ಲವಂಗ, ಕಾಳು ಮೆಣಸು, ಆಮೇಲೆ ಧನಿಯಾ ಆಗಿರ್ಬೋದು, ಚಕ್ಕೆ ಆಗಿರ್ಬೋದು, ಜೀರಿಗೆ ಮತ್ತು ಹುರುಳಿ ಕಾಳನ್ನ ಎಲ್ಲತ್ರನು ಚಂದಂಗೆ ಘಮ ಬರೋವರೆಗೂ ಹುರ್ಕೋಬೇಕು. ಈ ಘಮ ನೆಗಡಿ ಬಂದಿರೋರ್ಗೆ ಬಡಿಬೇಕು. ಅಂದ್ರೆ ಅವ್ರು ಅದನ್ನ ಉಸಿರಾಟ ತಗೊಂಡಾಗ ಏನಾಗ್ತೈತಿ, ಕಟ್ಟಿರೋ ಮೂಗಾಗಿರ್ಬೋದು, ಎದೆಯೊಳಗಿನ ಕಫ ಕೂಡ ಕಡಿಮೆ ಆಗ್ತೈತಿ. ನೀವು ಇದನ್ನ ಅವ್ರನ್ನ ಮುಂದಿಟ್ಕೊಂಡು ಮಾಡೋದು ಬಹಳ ಬೆನಿಫಿಟ್. ಸೊ ನಾ ಇಲ್ಲಿ ಸ್ವಲ್ಪ ಟೇಸ್ಟಿಗೆ ಅಂತ ಹೇಳಿ ಇಲ್ಲಿ ಕಡ್ಲಿ ಬ್ಯಾಳೆನೂ ಹಾಕ್ಕೊಂಡೇನಿ. ನೀವು ಕಡ್ಲಿ ಬ್ಯಾಳೆ ಹಾಕೊಳ್ಳಿಲ್ಲ ಅಂದ್ರೂ ನಡಿತೈತಿ.
That is okay. ಅದಾದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಅದ ಪಾತ್ರೆ ಒಳಗ ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸ್ ಮಾಡಕ ಮಕ್ಕಳು ಚಂದಂಗಿ ತಿನ್ಬೇಕಲ್ಲೇನ್ ಇದನ್ನ, ಅದಕ್ಕೋಸ್ಕರ ನಾ ಇಲ್ಲಿ ಏನ್ ಮಾಡೇನಿ, ಟೊಮ್ಯಾಟೊ ಮತ್ತು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿನ ಹಾಕೊಂಡೇನಿ. ಶುಂಠಿ ಬೆಳ್ಳುಳ್ಳಿ ಹಾಕೊಳ್ಳೋದು ಮ್ಯಾಂಡೇಟ್ರಿ. ಬೇಕಾದ್ರೆ ನೀವು ಈರುಳ್ಳಿ ಟೊಮ್ಯಾಟೊನ ಸ್ಕಿಪ್ ಮಾಡ್ಕೋಬಹುದು. ಶುಂಠಿ ಆಗಿರ್ಬೋದು ಅಥವಾ ಬೆಳ್ಳುಳ್ಳಿ ಆಗಿರ್ಬೋದು, ಈರುಳ್ಳಿ ಇವೆಲ್ಲ anti oxidant property, anti inflammation ಪ್ರಾಪರ್ಟಿನ ಹೊಂದಿರ್ತಾವು. ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡೋದ್ರಿಂದ ಇವುಗಳನ್ನ ನಾವು ಮಳೆಗಾಲದಾಗಿ ಯಥೇಚ್ಛವಾಗಿ ಬಳಸೋದ್ರಿಂದ ಏನಾಗ್ತೈತಿ, ದೇಹದೊಳಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತೈತಿ. ಅದರಿಂದ ಬಳಸ್ಬೇಕು. ಇವೆಲ್ಲ ಚಂದಂಗಿ ಹಣ್ಣನ್ನ ಆದ್ಮೇಲೆ ನಾ ಇಲ್ಲಿ ಏನ್ ಮಾಡಕತ್ತೇನಪ್ಪ, ದೊಡ್ಡ ಪತ್ರೆ ಎಲೆ ಅಥವಾ ಓಂಕಾಳು ಎಲೆ ಅಥವಾ ajwain ಎಲೆ ಅಂತ ಏನಂತಾರಲ್ಲ ಅವತರ್ನ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ಒಂದು ಟಿಪ್ ನೀವೇನ್ ಫಾಲೋ ಮಾಡ್ಬೇಕಂದ್ರ ಫುಲ್ ಇವತರ್ನ ಬಾಡಿಸ್ಕೋಬಾರ್ದು. ಯಾಕಪ್ಪ ಅಂದ್ರೆ ತಿನ್ನುವಾಗ ಆ ಅಜ್ವಾಯಿನದ ಎಲಿದು ಘಮಾನು ಇರಬೇಕು, ಅದ್ರ ಔಷಧ ಗುಣಗಳು ಹಾಳಾಗಿ ಹೋಗಿರಬಾರ್ದು. ಆ ರೀಸನ್ ಇಂದ ಜಾಸ್ತಿ ಇದನ್ನ ಬಾಡಿಸ್ಕೊಳ್ಳಾರ್ದ ಸುಮ್ಮನೆ ಸ್ವಲ್ಪ ಲೈಟ್ ಆಗಿ ಇದನ್ನ ಏನ್ ಮಾಡ್ಬೇಕು, ನೀವು ಬಾಡಿಸ್ಕೋಬೇಕು. ಇದನ್ನ ಬಾಡಕತ್ತೈತಿ ಅಂತ ಅಂದ ಕೂಡಲೇ ಪಟ್ನ ಕರಿಬೇವ ಕೊತ್ತಂಬರಿ ಹಾಕಿ ಗ್ಯಾಸ್ ಸಣ್ಣ ಮಾಡಿ ಆರ್ಸೋದ್ರ ಕಡೆ ನಿಮ್ಮ ಗಮನ, ಅಂದ್ರೆ ಗ್ಯಾಸ್ನ ಆಫ್ ಮಾಡೋದ್ರ ಕಡೆ ನಿಮ್ಮ ಗಮನ ಇರಬೇಕು. ನೆನಪಿಟ್ಕೋರಿ, ಈ ದೊಡ್ಡ ಪತ್ರೆ ಎಲೆ ಏನಾದ್ರೂ ಚಂದಂಗಿ ಬೆಂದ್ ಹೋಗಿ ಬಿಡ್ತಪ್ಪ ಅಂದ್ರೆ ಅದ್ರ ರಸ ಎಲ್ಲ ಅದ್ರೊಳಗ ಹೋಗಿ ಬಿಡ್ತೈತಿ. ಆಮೇಲೆ ಅಷ್ಟು ಬೆನಿಫಿಷಿಯಲ್ ಇರೋದಿಲ್ಲ. ಟೇಸ್ಟ್ ಇರ್ತೈತಿ, ಟೇಸ್ಟಿಗೆ ಏನ್ ಪ್ರಾಬ್ಲಮ್ ಇಲ್ಲ, ಬಟ್ ಇಫೆಕ್ಟಿವ್ನೆಸ್ ಏನ್ ಹೇಳತ್ತಲ್ಲ ಅದು ಇರುದಿಲ್ಲ. ಮಕ್ಕಳಿಗೆ ನೀವು ಈ ರೀತಿ ಆಹಾರದ ಕೊಡುವಾಗ ಎಷ್ಟು ರೀತಿ ಅಥವಾ ಯಾವ ಕ್ವಾಂಟಿಟಿ ಅಥವಾ ಕ್ವಾಲಿಟಿ ಒಳಗ ಅದನ್ನ ಬೇಯಿಸ್ಬೇಕು ಪದಾರ್ಥಗಳನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತೈತಿ. ನಾ ಇದಕ್ಕೆ ಸ್ವಲ್ಪ ರುಚಿಗೆ ಖಾರದ ಮೆಣಸಿನಕಾಯಿ ಅಂದ್ರೆ ಬ್ಯಾಡಗಿ ಮೆಣಸಿನಕಾಯಿ ಹಾಕೊಳತ್ತೇನಿ. ಕಲರು ಆತು, ಸ್ವಲ್ಪ ಖಾರ ಇರ್ತೈತಿ. ಅದಕ್ಕೆ ನಾ ಇಲ್ಲಿ ಹಸಿ ತೆಂಗಿನಕಾಯಿ ಕೂಡ ಹಾಕೊಳತ್ತೀನಿ, because ಅವ್ರಿಗೆ ಗುಡ್ ಕೊಲೆಸ್ಟ್ರಾಲ್ನು ದೇಹಕ್ಕೆ ಸೇರ್ತೈತಿ ಮತ್ತು ಥೈರಾಯ್ಡ್ ಗ್ಲ್ಯಾಂಡ್ಸ್ನ ಪ್ರಾಪರ್ ಆಗಿ ವರ್ಕ್ ಮಾಡಕ ಈ ಹಸಿ ತೆಂಗಿನಕಾಯಿ ಭಾಳ ಬೆನಿಫಿಟ್ ಇರ್ತೈತಿ. ಸೊ ಹಿಂಗೆ ಇದನ್ನ ಗ್ಯಾಸ್ ಆಫ್ ಮಾಡಿ ಗಪ್ ಅಂತ ಮುಚ್ಚಿಡ್ಬೇಕು. ಆ ಹಬೆ ಒಳಗನ ಅದೇನು ದೊಡ್ಡ ಪಾತ್ರೆ ಇರ್ತೈತಲ್ಲ ಅದ್ರ ರಸ ಎಲ್ಲಾನು ಇದನ್ನ ಮಾಡ್ಕೊಂತೈತಿ. ಆಮೇಲೆ ಇದನ್ನ ಬಿಸಿ ಇರ್ಬೇಕಾದ್ರನ, ಅಂದ್ರೆ ಪೂರ್ತಿನೂ ಬಿಸಿ ಇರಬಾರ್ದು, ಪೂರ್ತಿನೂ ತಣ್ಣಗಾಗಿರ್ಬಾರ್ದು. ಅವಾಗನ ಇದನ್ನ ಏನ್ ಮಾಡ್ರಿ, ಮಿಕ್ಸಿಗೆ ಹಾಕೋರಿ. ಸೊ ತರಿ ತರಿಯಾಗಿ ರುಬ್ಬಿದ್ರೂ ನಡಿತೈತಿ ನೀವು ದೊಡ್ಡವ್ರು ತಿನ್ನೋರಿದ್ರ. ಮಕ್ಕಳಿಗೆ ತಿನ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರ ಫುಲ್ ನುಣ್ಣಗ ಮಾಡಿಕೊಡ್ರಿ. ಯಾಕಂದ್ರ ಅದು ದೊಡ್ಡ ಪತ್ರೆ ಸ್ವಲ್ಪ ಖಾರದ ತರ ಇರ್ತೈತಲ್ಲ, ಹಿಂಗಾಗಿ ಮಕ್ಕಳು ತಿನ್ನಾಕ ಒಂದ್ ಸ್ವಲ್ಪ ಇಷ್ಟ ಪಡಂಗಿಲ್ಲ. ಅದಕ್ಕೆ ಅವ್ರಿಗೆ ಇನ್ನೊಂದ್ ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸ್ ಮಾಡಕ್ ನಾ ಇಲ್ಲಿ ಏನ್ ಮಾಡತ್ತೇನಪ್ಪ ಅಂತಂದ್ರ ಹುಣಸೆ ಹಣ್ಣಿನ ರಸ ಹಾಕೊಳತ್ತೇನಿ. ನಿಮ್ಮ ಮಕ್ಳೇನಾದ್ರೂ ಸ್ವಲ್ಪ ಸ್ವೀಟ್ ಇಷ್ಟ ಪಡ್ತಿದ್ರಂದ್ರ ಅವ್ರಿಗೆ ಒಂಚೂರು ಬೆಲ್ಲದ ತುಣುಕುನು ನೀವು ಹಾಕ್ರಿ. ಹಾಕಿ ಚಂದಂಗಿ ಮಿಕ್ಸ್ ಮಾಡಿದ್ರಪ್ಪ ಅಂದ್ರೆ ಇದು ರೆಡಿ ಆಗಿಬಿಡ್ತೈತಿ. ಇದು ಪ್ರೀಬಯೋಟಿಕ್ ಜಾಸ್ತಿ ಇರೋದ್ರಿಂದ ಮಕ್ಕಳಿಗೆ ಏನಾದ್ರೂ ಸ್ವಲ್ಪ ಡೈಜೆಷನ್ ಆಗ್ತಾ ಇಲ್ಲ, ಅವ್ರ ಪಾಟಿ ಏನಾದ್ರೂ ಸ್ಮೆಲ್ ಬರತೈತಿ ಅಂದ್ರೆ ದಯವಿಟ್ಟು ನೀವು ಇದನ್ನ ಯೂಸ್ ಮಾಡ್ರಿ. ಅಷ್ಟೇ ಅಲ್ಲದೆ ಇದನ್ನ ಬ್ರೆಸ್ಟ್ ಕ್ಯಾನ್ಸರ್ಗೆ ಜಾಸ್ತಿ ಯೂಸ್ ಮಾಡ್ತಾರೋ ಮತ್ತು ಮಕ್ಕಳಿಗೆ ಎದಿ ಭಾಳ ಬಿಗದೈತಿ, ಕಫ ಆಗೈತಿ, ಗೊರ್ ಗೊರ್ ಅನ್ನಕತ್ತೈತಿ ಅಂದ್ರೆ ಇದನ್ನ ಅವ್ರಿಗೆ ಮಾಡಿ ಮುದ್ದೆ ಅಥವಾ ಅನ್ನ ಚಪಾತಿ ಅವ್ರೇನ್ ಇಷ್ಟಪಡ್ತಾರಲ್ಲ ಅದ್ರಾಗ ಮಿಕ್ಸ್ ಮಾಡಿ ತಿನ್ಸೋದ್ನ ಮರ್ಯಾಕ ಹೋಗ್ಬ್ಯಾಡ್ರಿಪ್ಪ. ಸೊ ನೀವು ಒಂದ್ಸತಿ ಟ್ರೈ ಮಾಡ್ರಿ, ನಿಮ್ಮ ಮಕ್ಕಳು ಇದನ್ನ ಇಷ್ಟಪಟ್ರ ಇಲ್ವಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ದಾಗ ದಯವಿಟ್ಟು ತಿಳಿಸ್ರಿ. And thank you so much for watching. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯಂಟ ಅದ್ರ ಬೆನಿಫಿಟ್ಸ್ ಒಂದಿಗೆ ಬರ್ತೇನೆ. ಅಲ್ಲಿವರೆಗೂ take care, love you all and happy monsoon.